Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ತೊಗರಿಕಾಳು, ಹಸಿ ತೊಗರಿಕಾಳು. ಈಗ ಸೀಸನ್ ಆದ್ದರಿಂದ ತೊಗರಿಕಾಳಲ್ಲಿ ಹಾಲು sambar ಮಾಡೋದು ಹೇಗೆ ತುಂಬ ಈಸಿಯಾಗಿ ಐದರಿಂದ ಹತ್ತು ನಿಮಿಷದೊಳಗೆ ನೀವು sambar ಪ್ರಿಪೇರ್ ಮಾಡ್ಕೋಬೋದು. ಮುದ್ದೆಗಾಗಲಿ ಅನ್ನಕ್ಕಾಗಲಿ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಮಾಡೋದು ಸುಲಭ. ಅದ್ರ ಜೊತೆ ಒಂದು ಉಪ್ಪಿನಕಾಯಿ ಹಪ್ಪಳ ಸೂಪರಾಗಿರುತ್ತೆ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹಿಡ್ದಿಟ್ಕೊಂಡ್ರಂಥ ಹಸಿ ತೊಗರಿಕಾಳನ್ನು ತಗೊಳ್ಳೋಣ ಒಂದು ಬೌಲು. ಖಾರಕ್ಕೆ ಒಂದು ಐದಾರು ಒಣಮೆಣ್ಸಿನ್ಕಾಯಿ, ಒಂದು ಐದಾರು ಮೆಣಸು ಮತ್ತು ಒಂದು ಬೆಳ್ಳುಳ್ಳಿ, ಒಂದು ಬೌಲಷ್ಟು ತೆಂಗಿನಕಾಯಿ ತಗೊಂಡ್ರೆ ಸಾಕು. ನಂತರ ಒಂದು ಮಿಕ್ಸಿ ಜಾರಿಗೆ ಒಣಮೆಣ್ಸಿನ್ಕಾಯಿ ಒಂದು ಐದಾರು, ಒಂದು ಐದಾರು ಮೆಣಸು ಕಾಳುಗಳನ್ನ ಹಾಕೊಳ್ಳೋಣ. ನಂತರ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕೊಳ್ಳಿ. ನಂತರ ಒಂದು ಬೌಲಷ್ಟು ತೆಂಗಿನಕಾಯಿ ಹಾಕಿ, ನಂತರ ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ನುಣ್ಣಗೆ ರುಬ್ಕೊಂಬಿಡೋಣ ಮಸಾಲೆಗೆ. ನಾನು ಹೇಳಿದ್ರೆ ಐದರಿಂದ ಹತ್ತು ನಿಮಿಷ ಆದರೆ ಸಾಕು ಈ sambar ಮಾಡೋದಕ್ಕೆ. ನೋಡಿ, ಈ ಅದಕ್ಕೆ ರುಬ್ಕೊಂಡ್ರೆ ಸಾಕು. ಈಗ ತೊಗರಿಕಾಯಿ ಸೀಸನ್ ಆದ್ದರಿಂದ ಎಲ್ಲ ಹಸಿ ಕಾಳುಗಳಿಂದ ನೀವು ಯಾವ ಹಸಿ ಕಾಳು ತಗೊಂಡು ಇದೇ ಥರ sambar ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಂತರ ಬಾಣಲಿ ಇಲ್ಲ ಸ್ಟವ್ ಮೇಲೆ ಒಂದು ಪಾತ್ರೆ ನೀಡಿ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ರೆ ಸಾಕು. ಎಣ್ಣೆ ಕಾದ ನಂತರ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕಿದ್ರೆ ಸಾಕು. ಸ್ವಲ್ಪ ಇಂಗು, ಒಂದು ಅರ್ಧ ಸ್ಪೂನಷ್ಟು ಇಂಗು ಹಾಕಿ, ನಂತರ ಒಣಮೆಣ್ಸಿನ್ಕಾಯಿ ಒಂದೆರಡು ಕರಿಬೇವು ಸೊಪ್ಪನ್ನು ಹಾಕಿ ಚೆನ್ನಾಗಿ ಸಿಡಿದ ಮೇಲೆ ತೊಗರಿಕಾಯಿ ತೊಳೆದಿಟ್ಕೊಂಡ್ರಂಥ ತೊಗರಿಕಾಳನ್ನು ಹಾಕಿ, ನಾವು ಹಸಿ ಕಾಳಾದ್ರಿಂದ ನಾವು ಇದನ್ನು ತುಂಬ ಬೇಯಿಸೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಬೇಯ್ ಬೆಂದೋಗ್ಬಿಡುತ್ತೆ. ಇದರಲ್ಲೂ ಬಾಡಿಸ್ಕೋಬೋದು, ಮತ್ತು ಮಸಾಲೆ ಹಾಕಿ ಕುದಿಯೋಕೆ ಬಿಟ್ಟಾಗ ಅದರಲ್ಲಿ ಸ್ವಲ್ಪ ಬೆಂದೋಗುತ್ತೆ. ನಂತರ ರುಬ್ಬಿಟ್ಕೊಂಡ್ರೆ ಮಸಾಲೆನ ಹಾಕಿ ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೀರು ಹಾಕೊಂಡ್ರೆ ಸಾಕು. ನಂತರ ಇದನ್ನು ಚೆನ್ನಾಗಿ ಕುದಿಸೋಣ. ಕುದಿಸ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೋಡಿ, ಇದರಲ್ಲೇ ಅರ್ಧ ಕಾಳು ಬೆಂದೋಗಿರುತ್ತೆ. ನಾನು ಹೇಳಿದ ಅನ್ನಕ್ಕಾಗಲಿ ಮುದ್ದೆಗಾಗಲಿ ತುಂಬ ಟೇಸ್ಟಿಯಾಗಿರುತ್ತೆ. ನಂತರ ಒಂದು ಲೋಟದಷ್ಟು ಹಾಲನ್ನು ಹಾಕಿದ್ರೆ ತೊಗರಿ ಕಾಳು, ಹಸಿ ತೊಗರಿ ಕಾಳು ಹಾಲಿನ sambar ರೆಡಿ ಆಗುತ್ತೆ. ನೀವು ಒನ್ ಟೈಮ್ sambar ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಹೇಳಿದ್ನಲ್ಲ, ಮುದ್ದೆ ಅನ್ನ ಯಾವುದಕ್ಕೆ ಆದರೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ತಿಕ್ನೆಸ್ಗೆ ಹಾಲು ಅಥವಾ ನೀರನ್ನು ಹಾಕೊಂಡ್ರೆ ನೋಡಿ, ಬಿಸಿ ಬಿಸಿಯಾದ ರುಚಿ ರುಚಿಯಾದ ತೊಗರಿಕಾಳು ಹಾಲು sambar ರೆಡಿ ಆಯಿತು. ಯಾರಿಗೆಲ್ಲ ತೊಗರಿಕಾಳು ಹಾಲಿನ sambar ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಬಿಸಿ ಬಿಸಿ ಅನ್ನದ ಜೊತೆ ಒಂದು ಉಪ್ಪಿನಕಾಯಿ, ಒಂದು ಹಪ್ಪಳ ಮತ್ತು ತೊಗರಿಕಾಳು ಹಸಿ sambar ತುಂಬಾ ಟೇಸ್ಟ್ ಅದ್ಭುತವಾಗಿರುತ್ತೆ. Okay, bye, thanks for watching.